ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇಂದು ಬಹಳ ವಿಶೇಷವಾದ ಸೆಪ್ಟೆಂಬರ್ 21, 2025 ಬಹಳ ಶಕ್ತಿಯುತವಾಗಿರುವಂತಹ ಮಹಾಲಯ ಅಮಾವಾಸ್ಯೆ ಬಂದಿದೆ. ಪಿತೃಗಳಿಗೆ ಎಷ್ಟೋ ಪ್ರಿಯವಾದ ಈ ಒಂದು ಅಮಾವಾಸ್ಯೆ ದಿನ ಯಾವ ಕೆಲಸಗಳನ್ನು ಮಾಡಬೇಕು, ಈ ದಿನ ಗೋಮಾತೆಗೆ ಯಾವ ವಸ್ತು ಕೊಟ್ಟು ಯಾವ ಮಾತು ಹೇಳಿದರೆ ಪಿತೃಗಳ ಕೃಪೆಯಿಂದ ವಂಶದ ಅಭಿವೃದ್ಧಿ, ಕುಟುಂಬದಲ್ಲಿ ಹಣ, ಐಶ್ವರ್ಯ, ನೆಮ್ಮದಿ ನೆಲೆಸುತ್ತದೆ. ಅದೇ ರೀತಿಯಾಗಿ ಯಾವ ರಾಶಿಯವರು ಅದೃಷ್ಟವಂತರು, ಯಾವೆಲ್ಲ ರೀತಿಯ ಲಾಭವನ್ನು ಬರಮಾಡ್ಕೊಳ್ತಾರೆ. ಈ ಒಂದು ಪಿತೃ ಪಕ್ಷದ ಅಮಾವಾಸ್ಯೆ ದಿನ ಸೂರ್ಯಗ್ರಹಣ ಕೂಡ ಇರೋದ್ರಿಂದ ಈ ರಾಶಿ ಚಕ್ರದ ಜನರಿಗೆ ಅದೃಷ್ಟ, ಸಂಪತ್ತು, ಅಭಿವೃದ್ಧಿ, ಜೀವನದಲ್ಲಿ ಎಲ್ಲ ಕೆಲಸದಲ್ಲೂ ನೆಮ್ಮದಿ, ಸುಖ, ಶಾಂತಿಯನ್ನು ಬರಮಾಡಿಕೊಂಡು ಅಷ್ಟ ಐಶ್ವರ್ಯದ ಜೀವನವನ್ನು ನಡೆಸ್ತಾರೆ. ಹಾಗಾದರೆ ಅಂತಹ ಅದೃಷ್ಟವಂತ ರಾಶಿಗಳು ಯಾವ್ಯಾವು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬುವುದಾದರೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ತಪ್ಪದೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಈ ಭಯಂಕರವಾದ ಅತ್ಯಂತ ಪ್ರಿಯವಾದ ಅಮಾವಾಸ್ಯೆ ಅಂದರೆ ಈ ಒಂದು ಪಿತೃಪಕ್ಷದ ಅಮಾವಾಸ್ಯೆ ಪಿತೃಗಳಿಗೆ ಬಹಳ ಪ್ರಿಯವಾಗಿದ್ದು, ಈ ಒಂದು ಪಿತೃಮಾಸದ ಪಿತೃಪಕ್ಷದ ಕೊನೆಯ ದಿನವಾದ ಹಿಂದೂ ಮಹಾಲಯ ಅಮಾವಾಸ್ಯೆ ದಿನ ಪಿತೃಗಳಿಗೆ ಪ್ರಿಯವಾಗುವ ಕೆಲವು ಕೆಲಸಗಳನ್ನು ಪ್ರತಿಯೊಬ್ಬರು ಮರೆಯದೆ ಮಾಡಬೇಕು. ಇದರಿಂದ ಪಿತೃಗಳು ಸಂತೋಷಗೊಂಡು ಮುಂದಿನ ಪಿತೃಪಕ್ಷದ ತನಕವೂ ತಮ್ಮ ಕುಟುಂಬಕ್ಕೆ ಸಕಲ ಐಶ್ವರ್ಯ, ಯಶಸ್ಸು, ಆರೋಗ್ಯ, ಹಣ, ಐಶ್ವರ್ಯ ಸಿಗಲೆಂದು ಹರಸುತ್ತಾರೆ. ಅದೇ ರೀತಿ ಈ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಈ ಒಂದು ವಿಶೇಷವಾದ ಅಮಾವಾಸ್ಯೆಯಿಂದ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗುತ್ತೆ, ನೆಮ್ಮದಿಯನ್ನು ಕಂಡುಕೊಳ್ಳುವಂತಹ ಸಮಯವಾಗಿರುತ್ತೆ. ಸಣ್ಣ ಪುಟ್ಟ ಕೆಲಸದಿಂದ ಹಿಡಿದು ಯಾವುದೇ ಒಂದು ದೊಡ್ಡ ಬಿಸ್ನೆಸ್ಸನ್ನು ಮಾಡ್ತಿರುವಂತಹ ವ್ಯಕ್ತಿಗಳಿಗೂ ಕೂಡ ಪಿತೃಗಳ ಆಶೀರ್ವಾದ ತುಂಬ ಮುಖ್ಯವಾಗುತ್ತೆ. ಪಿತೃಗಳ ಆಶೀರ್ವಾದ ಎಲ್ಲಿ ಇರುತ್ತೋ ಅಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರುತ್ತೆ. ಆಯಸ್ಸು, ಅಭಿವೃದ್ಧಿ, ಹಣಕಾಸಿನ ಸೌಲಭ್ಯ ಸಿಗ್ತಾ ಹೋಗುತ್ತೆ. ಮನೆಯಲ್ಲಿ ಇರುವಂತಹ ದಾರಿದ್ರ್ಯ ಸರ್ವನಾಶವಾಗಿ ಎಲ್ಲ ರೀತಿಯ ತೊಂದರೆಗಳು ದೂರವಾಗಿ ನೆಮ್ಮದಿ ಅನ್ನೋದು ನಿಮ್ಮ ಮನೆಯಲ್ಲಿ ತನಗೆ ತಾನೇ ಉಂಟಾಗುತ್ತದೆ ಎಂದು ಹೇಳಿದರೆ ತಪ್ಪಾಗೋದಿಲ್ಲ. ಈ ಸಂದರ್ಭದಲ್ಲಿ ಈ ರಾಶಿ ಚಕ್ರ ಜನರಿಗೆ ಅದ್ಭುತವಾದ ಪ್ರಯೋಜನಗಳು ಸಿಗ್ತಾ ಹೋಗುತ್ತೆ. ಮೊದಲನೇ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿರುವ ಜನರಿಗೆ ಸಕಲ ಐಶ್ವರ್ಯ, ಅಷ್ಟ ಐಶ್ವರ್ಯ, ಪ್ರೀತಿ, ಜೀವನದಲ್ಲಿ ನೆಮ್ಮದಿ, ನೀವು ಅಂದುಕೊಂಡ ಕೆಲಸದಲ್ಲಿ ಏಳಿಗೆ ಯಶಸ್ಸನ್ನು ಕಂಡುಕೊಳ್ಳಲು ಇದು ಸೂಕ್ತವಾದ ಸಮಯವಾಗಿರುತ್ತದೆ. ನೆಮ್ಮದಿಯನ್ನು ಬರಮಾಡ್ಕೊಳ್ತೀರಾ, ಜೀವನವನ್ನು ಅದ್ಭುತವಾಗಿ ಸಾಗಿಸಬಹುದಾಗಿದೆ. ಈ ರಾಶಿಯವರಿಗೆ ಇನ್ನು ಮುಂದೆ ಸೋಲೇ ಇರೋದಿಲ್ಲ. ಎಲ್ಲ ಕೆಲಸದಲ್ಲೂ ಕೂಡ ವಿಪರೀತವಾದ ಯಶಸ್ಸನ್ನು ಪಡ್ಕೊಳ್ಬಹುದು. ಮುಂದಿನ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಪಿತೃಪಕ್ಷದ ಮಹಾಲಯ ಅಮಾವಾಸ್ಯೆಯ ನಂತರ ಯಾವುದೇ ಒಂದು ಚಿಕ್ಕ ಕೆಲಸ ಮಾಡಿದರೂ ಕೂಡ ದೊಡ್ಡ ಹಣದ ಮಳೆಯನ್ನು ಬರಮಾಡ್ಕೊಳ್ತೀರಾ, ವಿಪರೀತ ಹಣಲಾಭವನ್ನು ಕಂಡುಕೊಳ್ತೀರಾ. ನಿಮ್ಮ ಜೀವನ ಅದ್ಭುತವಾಗಿರುತ್ತೆ, ನೆಮ್ಮದಿಯಿಂದ ಕೂಡಿರುತ್ತೆ. ಅಷ್ಟೇ ಅಲ್ಲದೆ ಈ ರಾಶಿಯವರಿಗೆ ಎಲ್ಲ ರೀತಿಯ ಕಷ್ಟಗಳಿಂದ ದೂರವಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ.
ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯಲ್ಲಿರುವಂತಹ ಜನರಿಗೆ ಅದೃಷ್ಟದ ಸುರಿಮಳೆಯ ಜೊತೆಗೆ ಸಂಪೂರ್ಣವಾಗಿ ದೇವರ ಕೃಪಾ ದೃಷ್ಟಿ ಕೂಡ ಒಳಗಾಗಬಹುದು. ಇದರಿಂದ ನಿಮ್ಮ ಕಷ್ಟಗಳು ಬೇಗ ದೂರವಾಗುತ್ತೆ, ನೆಮ್ಮದಿಯನ್ನು ಕಂಡುಕೊಳ್ತೀರಾ. ಜೀವನದಲ್ಲಿ ಏನನ್ನೋ ಸಾಧಿಸಬೇಕು ಅನ್ನುವಂಥ ಹಂಬಲ ನಿಮಗೆ ಕಣ್ಣ ಮುಂದೆ ಪ್ರತಿದಿನ ಕನಸಾಗಿ ಬಂದರೂ ಕೂಡ ಏನೂ ಮಾಡದೇ ಇರುವಂತಹ ಪರಿಸ್ಥಿತಿಯಲ್ಲಿದ್ದರೆ ಅದು ಕೂಡ ದೂರವಾಗಿ ನಿಮ್ಮ ಕನಸುಗಳನ್ನು ಸಂಪೂರ್ಣವಾಗಿ ಸಾಕಾರ ಮಾಡಿಕೊಳ್ಳೋಕ್ಕೆ, ನನಸು ಮಾಡಿಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯ ಜನರಿಗೆ ಈ ಒಂದು ಸಂದರ್ಭ ಅದೃಷ್ಟದಿಂದ ಕೂಡಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸಣ್ಣ ಪುಟ್ಟ ಕೆಲಸ ಮಾಡ್ತಿರುವಂತಹ ವ್ಯಕ್ತಿಗಳಿಗೆ ದೊಡ್ಡ ಮಟ್ಟದ ಲಾಭ, ಸಕ್ಸಸ್ ಸಿಗೋದ್ರ ಮೂಲಕ ನೀವು ದೊಡ್ಡ ದೊಡ್ಡ ಬಿಸ್ನೆಸ್ಸನ್ನು ವಿಸ್ತರಣೆ ಮಾಡ್ಕೊಳ್ಬಹುದು, ದೊಡ್ಡ ದೊಡ್ಡ ಪ್ರಾಪರ್ಟಿಯನ್ನು ಖರೀದಿ ಮಾಡ್ಬೋದು, ಹೊಸ ವಾಹನವನ್ನು ತೆಗೆದುಕೊಳ್ಬಹುದು. ನಿಮ್ಮ ಅದೃಷ್ಟದ ಸಮಯ ಇಂದಿನಿಂದ ಆರಂಭ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಎಲ್ಲ ಇಷ್ಟಾರ್ಥಗಳು ಆದಷ್ಟು ಬೇಗ ನೆರವೇರುತ್ತೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರುವ ಜನರಿಗೆ ಈ ಒಂದು ಭಯಂಕರ ಮಹಾಲಯ ಅಮಾವಾಸ್ಯೆಯ ನಂತರ ಅದೃಷ್ಟದ ಸಂಪೂರ್ಣ ಬೆಂಬಲದ ಜೊತೆಗೆ ರಾಶಿ ರಾಶಿ ಹಣವನ್ನು ಬರಮಾಡಿಕೊಳ್ಬಹುದು. ನಿಮ್ಮ ಜೀವನದ ಸಕಲ ನೋವುಗಳು, ಕಣ್ಣೀರು, ಕಷ್ಟಗಳು ದೂರವಾಗುತ್ತೆ. ನೆಮ್ಮದಿಯನ್ನು ಪಡ್ಕೊಳ್ಳುವಂತಹ ಸಂದರ್ಭ ಇದಾಗಿರುತ್ತೆ. ಈ ರಾಶಿ ಚಕ್ರದಲ್ಲಿರುವ ಜನರಿಗೆ ಎಲ್ಲವೂ ಕೂಡ ಅದ್ಭುತವಾಗಿ ಸಾಗೋದ್ರಿಂದ ನೀವು ಬಹಳಷ್ಟು ಕಷ್ಟಗಳಿಂದ ದೂರ ಮಾಡ್ತೀರಾ, ನೆಮ್ಮದಿಯನ್ನು ಬರಮಾಡ್ಕೊಳ್ತೀರಾ. ಸಕಲ ಇಷ್ಟಾರ್ಥಗಳು ನೆರವೇರುವಂತಹ ಒಂದು ಅದೃಷ್ಟದ ಸಮಯ ನಿಮಗೆ ಇನ್ನು ಮುಂದೆ ಪ್ರಾಪ್ತಿಯಾಗುತ್ತೆ. ಹೊಸ ವಾಹನ, ಹೊಸ ಮನೆ ಅಥವಾ ಆಸ್ತಿಯನ್ನು ಖರೀದಿಸುವ ಯೋಗ ವಿದ್ಯಾರ್ಥಿಗಳಿಗಂತೂ ಬಂಪರ್ ಲಾಟ್ರಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ಸಂದರ್ಭ ಅದೃಷ್ಟದ ಜೊತೆಗೆ ನೆಮ್ಮದಿಯನ್ನು ಬರಮಾಡಿಕೊಳ್ಳುವಂತಹ ಸಮಯ ಅಂತ ಹೇಳಬಹುದು. ಯಾವುದೇ ಒಂದು ನೀವು ಆಫೀಸ್ನಲ್ಲಿ ಕೆಲಸಗಳಲ್ಲಿ ಬಡ್ತಿಯನ್ನು ಪಡ್ಕೊಳ್ಬಹುದು. ಅಷ್ಟೇ ಅಲ್ಲದೆ ನಿಮ್ಮ ಸಹೋದ್ಯೋಗಿಗಳ ಸಂಪೂರ್ಣವಾದ ಬೆಂಬಲ, ಕುಟುಂಬದ ಬೆಂಬಲದಿಂದ ನಿಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಬಹುದು. ಮನೆಗೆ ಐಷಾರಾಮಿ ವಸ್ತುಗಳನ್ನು ಖರೀದಿ ಮಾಡುವ ಯೋಗ ಕೂಡಿ ಬಂದಿದೆ. ನಿಮ್ಮ ಎಲ್ಲ ಹಳೆಯ ಕನಸುಗಳನ್ನು ನನಸು ಮಾಡ್ಕೊಳ್ತೀರಾ. ವಿದ್ಯಾರ್ಥಿಗಳಿಗೆ ಅದ್ಭುತವಾದ ಕ್ಷಣಗಳು ಆರಂಭವಾಗುತ್ತೆ. ವಿದೇಶಕ್ಕೆ ಹೋಗುವ ಕನಸುಗಳು ನನಸಾಗುವ ಸಾಧ್ಯತೆ ಇದೆ. ಈ 6 ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ರೂ ಇಲ್ಲದೆ ಇದ್ರೂ ಭಕ್ತಿಯಿಂದ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಇದೇ ರೀತಿಯಾಗಿ ಪಿತೃಪಕ್ಷದ ಸಮಯದಲ್ಲಿ ಮಹಾಲಯ ಅಮಾವಾಸ್ಯೆ ದಿನ ಮನೆಯಲ್ಲಿ ಪಿತೃಪಕ್ಷ ಆಚರಣೆ ಮಾಡುವವರು ಪಿತೃಗಳ ಫೋಟೋ ಇಟ್ಟು ಪೂಜೆಯಲ್ಲಿ ಕುಟುಂಬದ ಎಲ್ಲ ಸದಸ್ಯರು ಭಾಗಿಯಾಗಿ ಪಿತೃಗಳಿಗೆ ಪ್ರಿಯವಾದ ಅಡುಗೆ ಮಾಡಿಟ್ಟು ನೂತನ ವಸ್ತ್ರಗಳನ್ನು ಅರ್ಪಿಸಿ ಪೂಜಿಸುತ್ತಾರೆ. ಆದರೆ ಇದ್ರ ಜೊತೆಗೆ ಗೋಮಾತೆಗೆ ಮರೆಯದೆ ನಿಮ್ಮ ಕೈಯಿಂದ 2 ಬಾಳೆಹಣ್ಣನ್ನು ಅಥವಾ ಹಸಿರು ಹುಲ್ಲನ್ನು ತಿನ್ನಿಸಬೇಕು. ಇದರಿಂದಾಗಿ ಎಂಥ ಅದ್ಭುತವಾದ ಫಲ ಸಿಗ್ತಾ ಹೋಗುತ್ತೆ ಅಂತ ಅಂದರೆ ಗೋಮಾತೆಯಲ್ಲಿ ದೇವಾನುದೇವತೆಗಳ ಜೊತೆಗೆ ಪಿತೃದೇವತೆಗಳು ಕೂಡ ನೆಲೆಸುತ್ತಾರೆ ಎಂದು ನಂಬಲಾಗುತ್ತದೆ. ಈ ಒಂದು ದಿನ ಗೋಮಾತೆಗೆ ತಿನ್ನಲು ಆಹಾರವನ್ನು ಗೋಮಾತೆಯನ್ನು ಸ್ಪರ್ಶ ಮಾಡಿ ತಪ್ಪದೆ 5 ಪ್ರದಕ್ಷಿಣೆ ಮಾಡಿದರೆ ನಿಮ್ಮ ಕುಟುಂಬಕ್ಕೆ ಇಡೀ ಸದಾಕಾಲ ಒಳಿತಾಗುತ್ತಾ ಹೋಗುತ್ತೆ, ಪಿತೃಗಳ ಆಶೀರ್ವಾದ ದೊರೆಯುತ್ತೆ. ಗೋಮಾತೆಗೆ ಅಷ್ಟೇ ಅಲ್ಲದೆ ನಾಳೆ ಮಹಾಲಯ ಅಮಾವಾಸ್ಯೆ ದಿನ ಮನೆಯ ಹತ್ತಿರ ಇರುವಂತಹ ಶ್ವಾನಗಳಿಗೆ ನಿಮ್ಮ ಕೈಯಿಂದ ಆಹಾರ ನೀಡಿ. ಕಾಗೆಗಳಿಗೆ ಮನೆ ಮೇಲೆ ಅಥವಾ ಮನೆ ಮುಂದೆ ಆಹಾರ ಇಟ್ಟು ಪಿತೃಗಳ ಹೆಸರನ್ನು ಹೇಳುತ್ತಾ ಅವರನ್ನು ಸ್ಮರಿಸಿಕೊಳ್ಳಿ. ಈ ಮೂರು ಜೀವಿಗಳಿಗೂ ಮಹಾಲಯ ಅಮಾವಾಸ್ಯೆ ದಿನ ಆಹಾರ ನೀಡ್ತಾ ಮನಸ್ಸಿನಲ್ಲಿಯೇ ಈ ಮಾತನ್ನು ಹೇಳ್ಕೊಳ್ಳಿ. ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ, ನಾವು ಆಚಾರ ವಿಚಾರ ಸರಿಯಾಗಿ ಪಾಲಿಸಿಕೊಂಡು ಹೋಗುತ್ತಿಲ್ಲವೆಂದರೆ ನಮ್ಮನ್ನು ಕ್ಷಮಿಸಿ, ನಮ್ಮ ವಂಶದಲ್ಲಿ ಉನ್ನತವಾದ ಸಂತಾನ, ಐಶ್ವರ್ಯ, ಆರೋಗ್ಯ, ನೆಮ್ಮದಿ ನೆಲೆಸುವಂತೆ ಆಶೀರ್ವಾದ ನೀಡಿ ಎಂದು ಬೇಡ್ಕೊಳ್ಬೇಕು. ಹೀಗೆ ಮಾಡೋದ್ರಿಂದ ಶುಭ ಫಲಗಳು ಹೆಚ್ಚಾಗ್ತಾ ಹೋಗುತ್ತೆ, ನಿಮ್ಮ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ ದಿನ ಗಿಡ ಮರಗಳ ಸೇವೆ ಮಾಡೋದ್ರಿಂದ ಕೂಡ ವಯೋವೃದ್ಧರ ಸೇವೆಯನ್ನು ಮಾಡಬೇಕು. ಹಸಿದವರಿಗೆ ಅನ್ನವನ್ನು ಹಾಗೂ ನೂತನ ವಸ್ತ್ರಗಳನ್ನು ದಾನವಾಗಿ ನೀಡಬೇಕು. ಇದರಿಂದ ನಿಮ್ಮ ದಾರಿದ್ರ್ಯ, ಬಡತನ ಖಂಡಿತವಾಗಿ ದೂರವಾಗುತ್ತೆ. ಈ ದಿನ ಚಾಪೆ, ಪಾದರಕ್ಷೆ, ಛತ್ರಿ, ಹಣ್ಣು ಹಂಪಲುಗಳು, ಜಲವನ್ನು ದಾನವಾಗಿ ನೀಡಿದರೆ ತುಂಬಾ ಒಳ್ಳೆಯದು. ಇನ್ನು ಈ ದಿನ ಸ್ವಯಂ ಪಾಕ ದಾನ ಮಾಡಲೇಬೇಕು. ಅಂದರೆ ಈ ದಿನ ಬ್ರಾಹ್ಮಣರಿಗೆ ಒಂದು ದಿನಕ್ಕೆ ಬೇಕಾಗುವ ಅಕ್ಕಿ, ತರಕಾರಿ, ಎಣ್ಣೆ, ಬೇಳೆ, ಉಪ್ಪು, ಹಣ್ಣುಗಳು ದಕ್ಷಿಣೆ ಸಮೇತವಾಗಿ ದಾನ ಮಾಡಿ ಎಲ್ಲ ರೀತಿಯ ಒಂದು ತೊಂದರೆಗಳಿಂದ ಹೊರಗಡೆ ಬರ್ತೀರಾ. ಒಂದು ವೇಳೆ ಬ್ರಾಹ್ಮಣರು ಸಿಗಲಿಲ್ಲ ಅಂದರೆ ಬಡವರಿಗೂ ಈ ಸ್ವಯಂ ಪಾಕವನ್ನು ದಾನ ಮಾಡಬಹುದು. ಮಹಾಲಯ ಅಮಾವಾಸ್ಯೆ ದಿನ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಜಗಳವನ್ನು ಮಾಡ್ಕೊಳ್ಬೇಡಿ. ಗಂಡ ಹೆಂಡತಿ ಒಬ್ಬರಿಗೊಬ್ಬರು ಬೈದಾಡೋದು, ಜಗಳ ಮಾಡೋದನ್ನು ನಿಲ್ಲಿಸಬೇಕು. ಏಕೆಂದರೆ ಪಿತೃಗಳು ಈ ದಿನ ನಿಮ್ಮ ಮನೆಗೆ ಬಂದು ಎಲ್ಲವನ್ನ ಗಮನಿಸ್ತಾರೆ. ಅವರು ಮನೆಗೆ ಬಂದ ದಿನ ಹೀಗೆ ಜಗಳ ಮಾಡ್ತಾ ಇದ್ರೆ, ಮನೆಯಲ್ಲಿ ಹೆಚ್ಚು ಕೂಗಾಟ ನಡೀತಾ ಇದ್ರೆ ಪಿತೃಗಳ ಮನಸ್ಸಿಗೆ ತುಂಬ ನೋವಾಗುತ್ತೆ, ಬೇಸರ ಉಂಟಾಗುತ್ತೆ. ಚಿಕ್ಕ ಮಕ್ಕಳ ಕಣ್ಣಲ್ಲಿ ಮಹಾಲಯ ಅಮಾವಾಸ್ಯೆ ದಿನ ನೀರು ಬರಬಾರ್ದು. ಅದೇ ರೀತಿಯಾಗಿ ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕು. ಏಕೆಂದರೆ ಪಿತೃಗಳಿಗೆ ತಮ್ಮ ಮೊಮ್ಮಕ್ಕಳು ಅಂದರೆ ತುಂಬ ಪ್ರೀತಿ. ಈ ಮಹಾಲಯ ಅಮಾವಾಸ್ಯೆ ದಿನ ಯಾರಾದರೂ ತಮ್ಮ ಮೊಮ್ಮಕ್ಕಳಿಗೆ ಹೊಡೆಯುತ್ತಿದ್ದರೆ, ತುಂಬ ಬೈತಾ ಇದ್ದರೆ ನೊಂದುಕೊಳ್ತಾರೆ. ಈ ದಿನ ಮನೆ ಮುಂದೆ ಯಾರಾದರೂ ಹಸಿವು ಅಂತ ಬಂದರೆ, ಅವರಿಗೆ ದಾಹ ಅಂತ ಬಂದರೆ ನಿಮ್ಮ ಕೈಲಾದಷ್ಟು ಏನಾದರೂ ಕೊಟ್ಟು ಕಳಿಸಿ, ಬರೀ ಕೈಯಲ್ಲಿ ಕಳಿಸ್ಬೇಡಿ. ಈ ದಿನ ಉಗುರು ಕತ್ತರಿಸಬಾರ್ದು, ಕ್ಷೌರ ಮಾಡಿಸ್ಬಾರ್ದು. ಗಂಡ ಹೆಂಡತಿ ನಾಳೆ ಬ್ರಹ್ಮಚರ್ಯ ಪಾಲಿಸಲೇಬೇಕು. ತರ್ಪಣ ನೀಡುವ ವಿಧಾನ ಗೊತ್ತಿದ್ರೆ ಮನೆಯಲ್ಲೇ ಸರಳವಾಗಿ ಪಿತೃಗಳಿಗೆ ತರ್ಪಣವನ್ನು ನೀಡಿ ಪಿತೃಗಳ ಶಾಂತಿ ಮಾಡಿಕೊಳ್ಬಹುದು. ಈ ಒಂದು ಮಹಾಲಯ ಅಮಾವಾಸ್ಯೆ ದಿನ ನದಿ ಸ್ನಾನ, ಸಮುದ್ರ ಸ್ನಾನ ಮಾಡಿದರೆ ತುಂಬ ಒಳ್ಳೆಯ ಶ್ರೇಷ್ಠ ಫಲ ಪ್ರಾಪ್ತಿಯಾಗುತ್ತದೆ. ಇನ್ನು ಸಂಜೆ ಸಮಯದಲ್ಲಿ ಬಾಗಿಲಿನ ಮುಂದೆ ನಿಂತು ಒಂದು ನಿಂಬೆಹಣ್ಣಿನಿಂದ ದೃಷ್ಟಿ ತೆಗೆದು ಅದನ್ನು ಎರಡು ಭಾಗ ಮಾಡಿ ಮನೆಯ ಬಾಗಿಲಿನ ಎರಡೂ ಕಡೆ ಅರಿಶಿನ ಕುಂಕುಮ ಹಚ್ಚಿ ಮುಖ್ಯ ದ್ವಾರದ ಮೇಲೆ ಒಂದು ಕೆಂಪು ಬಟ್ಟೆಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಕಟ್ಟಿದರೆ ಮನೆ ಒಳಗೆ ನೆಗೆಟಿವ್ ಎನರ್ಜಿ ಪ್ರವೇಶ ಮಾಡೋದಿಲ್ಲ. ಅದೇ ರೀತಿಯಾಗಿ ಇದಾಗಲೇ ಮನೆಯಲ್ಲಿ ನೆಮ್ಮದಿ ಇಲ್ಲ, ನೆಗೆಟಿವ್ ಎನರ್ಜಿ ಇದೆ ಅಂತ ಅನ್ನೋದಾದರೆ ಕಲ್ಲುಪ್ಪಿನ ಜೊತೆಗೆ ಮೊಟ್ಟೆಯನ್ನು ತೆಗೆದುಕೊಂಡು ಎಲ್ಲ ಕಷ್ಟಗಳು ದೂರವಾಗಲಿ, ಅದೃಷ್ಟ ಪ್ರಾಪ್ತಿಯಾಗಲಿ ಅಂತ ಹೇಳಿ ಆ ಒಂದು ಮೊಟ್ಟೆಯನ್ನು ಮತ್ತು ಕಲ್ಲುಪ್ಪನ್ನು ತೆಗೆದುಕೊಂಡು ಹೋಗಿ ಸಾಧ್ಯವಾದಷ್ಟು ಯಾರು ತುಳಿದೇ ಇರೋ ಜಾಗಕ್ಕೆ ಎಸೆದು ಬರಬೇಕು. ನಿಮ್ಮ ಮನೆ ಬಾಗಿಲಿಗೆ ಒಂದು ಕುಂಬಳಕಾಯಿ ತಂದು ಕಟ್ಟಿದರೆ ತುಂಬ ಒಳ್ಳೆಯದು, ದೃಷ್ಟಿ ತಾಕದಂತೆ ರಕ್ಷಣೆ ಮಾಡುತ್ತೆ.
ಈ ದಿನ ಮನೆ ಯಜಮಾನ ಅಥವಾ ಮನೆ ಯಜಮಾನಿ ಮನೆ ಮುಂದೆ ಗಂಗಾಜಲ ಚೆಲ್ಲಿ ಓಂ ಸ್ವಧಾದೇವಿಯೇ ನಮಃ ಎಂದು 21 ಬಾರಿ ಹೇಳ್ಕೊಳ್ಬೇಕು. ಏಕೆಂದರೆ ಸ್ವಧಾದೇವಿ ದೇವಿಯು ಪಿತೃಗಳಿಗೆ ಆಹಾರ ನೀಡುವ ದೇವಿಯಾಗಿದ್ದಾಳೆ. ಮಹಾಲಯ ಅಮಾವಾಸ್ಯೆ ದಿನ ಸ್ಮರಣೆ ಮಾಡುವುದರ ಜೊತೆಗೆ ಸ್ವಧಾದೇವಿಯನ್ನು ಕೂಡ ಸ್ಮರಿಸಿಕೊಳ್ಳಬೇಕು. ಇದರಿಂದಾಗಿ ನಿಮ್ಮ ಕೋರಿಕೆಗಳು ಶೀಘ್ರವಾಗಿ ಪಿತೃಗಳಿಗೆ ತಲುಪುತ್ತದೆ. ಈ ಒಂದು ಭಯಂಕರವಾದ ಭಾನುವಾರದ ದಿನ ಮಹಾಲಯ ಅಮಾವಾಸ್ಯೆ ಹಾಗೂ ಸೂರ್ಯಗ್ರಹಣ ಬಂದಿರೋದ್ರಿಂದ ಸೂರ್ಯದೇವರಿಗೆ ಮರೆಯದೆ ಅರ್ಘ್ಯವನ್ನು ನೀಡಿ ನಮಸ್ಕರಿಸಿ. ಒಂದು ಚೆಂಬು ನೀರಿನಲ್ಲಿ ಸ್ವಲ್ಪ ಕೆಂಪು ಬಣ್ಣದ ಪುಷ್ಪಗಳನ್ನು ಹಾಕಿ ಅರ್ಘ್ಯವನ್ನು ನೀಡಬೇಕು. ಇದರಿಂದ ಕುಟುಂಬದವರ ಆರೋಗ್ಯ ವೃದ್ಧಿಯಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಇರುವಂತಹ ಸರ್ವ ಸಮಸ್ಯೆಗಳು ದೂರವಾಗಿ ಸೂರ್ಯಗ್ರಹಣ ಕೂಡ ಇರೋದ್ರಿಂದ ಈ ಒಂದು ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಗೋಚರಿಸೋದಿಲ್ಲ. ಆದ್ದರಿಂದ ಗ್ರಹಣ ಆಚರಿಸುವ ಅವಶ್ಯಕತೆ ಇರೋದಿಲ್ಲ. ಆದರೂ ಕೂಡ ಗರ್ಭಿಣಿಯರು ಗ್ರಹಣ ಕಾಲದಲ್ಲಿ ಮನೆಯಿಂದ ಹೊರಗೆ ಬರಬಾರ್ದು. ಈ ಒಂದು ವಿಧಾನಗಳನ್ನು ಅನುಸರಿಸಿ ಪಿತೃಗಳ ಕೃಪೆಗೆ ಪಾತ್ರರಾಗಿ ಎಲ್ಲ ರೀತಿಯ ಕಷ್ಟಗಳು ಸಮಸ್ಯೆಗಳು ದೂರವಾಗಿ ನೆಮ್ಮದಿಯನ್ನು ಕಂಡುಕೊಳ್ತೀರಾ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.